ಎಲ್ಲರಿಗೂ ನಮಸ್ಕಾರಗಳು. ನಾವು ಇಂದಿನ ವಿಡಿಯೋದಲ್ಲಿ ಜಲ ಮಾಲಿನ್ಯ ಮತ್ತು ಸಂರಕ್ಷಣೆಯ ಬಗ್ಗೆ ತಿಳಿದುಕೊಳ್ಳೋಣ. ಜಲ ಮಾಲಿನ್ಯ ಎಂದರೇನು? ನೀರು ಕಸ, ರಾಸಾಯನಿಕ ಪದಾರ್ಥಗಳು, ವಿಷಕಾರಿ ದ್ರವಗಳು ಅಥವಾ ಮಲಿನ ವಸ್ತುಗಳಿಂದ ಅಶುದ್ಧವಾಗುವಿಕೆಯನ್ನು ಜಲ ಮಾಲಿನ್ಯ ಎಂದು ಕರೆಯಲಾಗುತ್ತದೆ. ಇದು ಮಾನವ ಆರೋಗ್ಯ, ಜಲಜೀವಿಗಳು ಮತ್ತು ಪರಿಸರಕ್ಕೆ ಗಂಭೀರ ಹಾನಿ ಉಂಟುಮಾಡುತ್ತದೆ. ಜಲಮಾಲಿನ್ಯದ ಪ್ರಮುಖ ಕಾರಣಗಳು: ಕೈಗಾರಿಕಾ ತ್ಯಾಜ್ಯಗಳನ್ನು ನೇರವಾಗಿ ನದಿಗಳಿಗೆ ಬಿಡುವುದು, ಗೃಹ ಬಳಕೆಯ ಮಲಿನ ನೀರು, ಕೃಷಿಯಲ್ಲಿ ಬಳಸುವ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳು, ಪ್ಲಾಸ್ಟಿಕ್ ಮತ್ತು ಘನ ಕಸದ ನೀರಿನಲ್ಲಿ ತ್ಯಾಜ್ಯ, ತೈಲ ಸೋರಿಕೆ, ಧಾರ್ಮಿಕ ಕಾರ್ಯಗಳಲ್ಲಿ ವಿಗ್ರಹ ವಿಸರ್ಜನೆ, ನಗರೀಕರಣ ಮತ್ತು ಅರಣ್ಯನಾಶ. ಜಲಮಾಲಿನ್ಯದ ಪರಿಣಾಮಗಳು: ಕುಡಿಯುವ ನೀರಿನ ಕೊರತೆ, ಜಲಜೀವಿಗಳ ಸಾವು, ಮನುಷ್ಯರಲ್ಲಿ ನೀರಿನಿಂದ ಹರಡುವ ರೋಗಗಳು, ಕೃಷಿ ಉತ್ಪಾದನೆ ಕುಂಠಿತವಾಗುವುದು, ಪರಿಸರ ಸಮತೋಲನ ಹದಗೆಡುವುದು, ಭೂಗರ್ಭ ಜಲ ಮಾಲಿನ್ಯ. ಜಲಮಾಲಿನ್ಯದಿಂದ ಉಂಟಾಗುವ ರೋಗಗಳು: ಕಾಲರಾ, ಟೈಫಾಯ್ಡ್, ಡಿಸೆಂಟ್ರಿ, ಜಾಂಡೀಸ್, ಅತಿಸಾರ. ಜಲ ಸಂರಕ್ಷಣೆ ಎಂದರೇನು? ನೀರನ್ನು ಜಾಗೃತೆಯಿಂದ ಬಳಸುವುದು, ನೀರಿನ ವ್ಯರ್ಥವನ್ನು ತಡೆಯುವುದು ಮತ್ತು ಭವಿಷ್ಯದ ಅಗತ್ಯಕ್ಕಾಗಿ ನೀರನ್ನು ಉಳಿಸುವ ಕ್ರಮಗಳನ್ನು ಜಲ ಸಂರಕ್ಷಣೆ ಎಂದು ಕರೆಯಲಾಗುತ್ತದೆ. ಜಲ ಸಂರಕ್ಷಣೆಯ ಮಹತ್ವ: ಕುಡಿಯುವ ನೀರಿನ ಲಭ್ಯತೆ, ಕೃಷಿ ಮತ್ತು ಆಹಾರ ಭದ್ರತೆ, ಪರಿಸರ ರಕ್ಷಣೆ, ಮುಂದಿನ ತಲೆಮಾರಿಗೆ ನೀರಿನ ಭದ್ರತೆ, ಜಲಜೀವಿಗಳ ಸಂರಕ್ಷಣೆ. ಜಲ ಸಂರಕ್ಷಣೆಯ ಉಪಾಯಗಳು: ಮಳೆ ನೀರು ಸಂಗ್ರಹಣೆ, ನೀರನ್ನು ವ್ಯರ್ಥ ಮಾಡದೆ ಬಳಕೆ, ನದಿಗಳು, ಕೆರೆಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದು, ಕೈಗಾರಿಕಾ ತ್ಯಾಜ್ಯವನ್ನು ಶುದ್ಧೀಕರಿಸಿ ಬಿಡುವುದು, ಮರಗಳನ್ನು ನೆಡುವುದು, ಜಲಮೂಲಗಳ ಸಂರಕ್ಷಣೆ ಕುರಿತು ಜಾಗೃತಿ. ನೀರಿನ ಸಂರಕ್ಷಣೆಯಲ್ಲಿ ನಮ್ಮ ಜವಾಬ್ದಾರಿ. ನೀರು ಅಮೂಲ್ಯ ಸಂಪನ್ಮೂಲ. ನೀರು ಉಳಿಸಿ, ಜೀವ ಉಳಿಸಿ ಎಂಬ ಸಂದೇಶವನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಚಿಕ್ಕ ಪ್ರಯತ್ನಗಳೇ ದೊಡ್ಡ ಬದಲಾವಣೆ ತರಬಲ್ಲವು. ಉಪಸಂಹಾರ: ಜಲಮಾಲಿನ್ಯವನ್ನು ನಿಯಂತ್ರಿಸಿ ಜಲ ಸಂರಕ್ಷಣೆಯನ್ನು ಅನುಸರಿಸಿದರೆ ಮಾತ್ರ ಸ್ವಚ್ಛ ಪರಿಸರ ಮತ್ತು ಆರೋಗ್ಯಕರ ಸಮಾಜ ನಿರ್ಮಾಣ ಸಾಧ್ಯ. ಇಂದು ನಾವು ನೀರನ್ನು ಉಳಿಸಿದರೆ ನಾಳೆಯ ಭವಿಷ್ಯ ಸುರಕ್ಷಿತವಾಗಿರುತ್ತದೆ. ಧನ್ಯವಾದಗಳು.